ಲೈಫಲ್ಲಿ ಎಮೋಷ್ನಲಿ ಡೌನ್ ಆಗುವಂತಹ ಒಂದು ಸಿಚುವೇಶನ್ ಎಲ್ರಿಗೂ ಎಲ್ಲರ ಲೈಫಲ್ಲೂ ಬಂದೇ ಬಂದಿರುತ್ತೆ. ಸೊ ನೀವು ಯಾವ ರೀತಿ ಸ್ವೀಕರಿಸಿದ್ರಿ, ಜೊತೆಗೆ ಅದನ್ನು ಓವರ್ಕಮ್ ಮಾಡೋದಕ್ಕೆ ಏನೆಲ್ಲ ನೀವು ರೂಢಿಸ್ಕೊಂಡ್ರಿ ನಿಮ್ಮ ಜೀವನದಲ್ಲಿ, ಅದನ್ನು ನಿಮ್ಮ ಫ್ಯಾನ್ಸ್ಗೆ ಹೇಳ್ಕೋಬಹುದು. ಅವರು ಕೂಡ ಲೈಫ್ ಆ ಇನ್ನಿಂಗ್ಸ್ ಅನ್ನುವಂಥದ್ದು ಈಗ ಶುರು ಮಾಡಿರಬಹುದು, ಆಗಿರಬಹುದು ನಿಮ್ಮ ತಂದೆ ತಾಯಿ.
ಸೊ ನಾನು ಹೇಳೋದಿಷ್ಟೇ, ಲೈಫಲ್ಲಿ ಡೌನ್ಫಾಲ್ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲಿ ಆಗೇ ಆಗುತ್ತೆ. ಮೇಲಿದ್ದವ್ರು ಕೆಳಗಡೆ ಬರ್ತಾರೆ, ಕೆಳಗಡೆ ಇದ್ದವ್ರು ಮೇಲೆ ಹೋಗೇ ಹೋಗ್ತಾರೆ. ಇದು ಜಗದ ನಿಯಮ, ಇದು ಸೃಷ್ಟಿಯ ನಿಯಮ. ಯಾವತ್ತೂ ಮೇಲಿದ್ದವ್ನು ಮೇಲೆ ಇರೋದಿಲ್ಲ, ಯಾವತ್ತೂ ಕೆಳಗಿದ್ದವ್ನು ಕೆಳಗಡೆ ಇರೋದಿಲ್ಲ. ಸೊ ಹಾಗಾಗಿ ಸೊ ಮೇಲಿಂದ ಕೆಳಗಡೆ ಬಿದ್ದಾಗ ದಯವಿಟ್ಟು ಅದನ್ನು ತುಂಬ ಮನಸ್ಸಿಗೆ ಹಚ್ಕೊಂಡು ನಾನೇನೋ ಸೋತ್ಬಿಟ್ಟೆ, ನನ್ನ ಜೀವನ ಇಷ್ಟೇನು ಆಗೋಯ್ತು ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಮುಂದೆ ಜೀವನ ತುಂಬ ದೊಡ್ಡದಿರುತ್ತೆ. ಸೊ ಅದರಿಂದ ಹೊರಗಡೆ ಬನ್ನಿ. ಲೈಫ್ ಲವ್ ಫೇಲ್ಯೂರ್ ಆದವರೆಲ್ಲ ತುಂಬ ಬೇಜಾರು ಮಾಡಿಕೊಂಡು ಡಿಪ್ರೆಷನ್ಗಳಿಗೆ ಹೋಗ್ಕೊಂಡು ಸೂಸೈಡ್ಗಳೆಲ್ಲ ಮಾಡ್ಕೊಳ್ಳೋ ಎಲ್ಲ ಪ್ರಯತ್ನಗಳೆಲ್ಲ ಮಾಡ್ತಾರೆ. ದಯವಿಟ್ಟು ಅದನ್ನೆಲ್ಲ ಮಾಡಬೇಡಿ. ನಿಮ್ಮನ್ನು ನೀವು ಪ್ರೀತಿಸಿ. ಮೊದಲನೇದು ಮಾಡಬೇಕಾಗಿರೋದು ಅಷ್ಟೇ, first you love yourself. ನಿಮ್ಮ ಖುಷಿ ತುಂಬ ಇಂಪಾರ್ಟೆಂಟು, ಬೇರೆ ಎಲ್ಲದೂ ಸೆಕೆಂಡ್ರಿ. ಬೇರೆಯವ್ರ ಖುಷಿಗೋಸ್ಕರ ನಾವೆಲ್ಲ ಬದುಕ್ತೀವಿ. ಬಟ್ ಒಂದೇ ಒಂದು ನಾನು ಕಲ್ತ್ಕೊಂಡು ಇವತ್ತು ನಾನಿವತ್ತು ಖುಷಿಯಾಗಿದ್ದೀನಿ, ಮತ್ತೆ ನನಗೊಂದು ಸಕ್ಸಸ್ ಮತ್ತೆ ಸಿಕ್ಕಿದೆ ಅಂತ ಹೇಳಿದ್ರೆ because I started loving myself. ನನ್ನನ್ನು ನಾನು ಪ್ರೀತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಕ್ಕೇ ಜಿಮ್ ಜಿಮ್ ಸೇರಿಕೊಂಡೆ, ಫಿಟ್ನೆಸ್ ಕಾನ್ಸಂಟ್ರೇಟ್ ಮಾಡಿದೆ, ಫುಡ್ ಒಳ್ಳೊಳ್ಳೆ ಊಟ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ, ಜಂಕ್ ಫುಡ್ ಎಲ್ಲ ಸ್ಟಾಪ್ ಕಂಪ್ಲೀಟ್ ಸ್ಟಾಪ್ ಮಾಡಿದ್ದೀನಿ. I even I am not eating panipuri, masala, nothing. ಒಂದು ಚಿಕ್ಕ ಪೀಸ್ ಚಿಪ್ಸು ತಿಂತಾ ಇಲ್ಲ ನಾನು.
ಹ್ಮ್ Cravings ಬಂದಾಗ ಏನು ಮಾಡ್ತೀರಿ?
So I am feeling very healthy. You have to control your mind, ತುಂಬ ಇಂಪಾರ್ಟೆಂಟ್ ಅದು. ಅದು ಸ್ವಲ್ಪ ಕಷ್ಟ, ಬಿಗಿನಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. But once if you master it, ಅದನ್ನು ನೀವು ಅಳವಡಿಸ್ಕೊಂಡು ಅದನ್ನು ನೀವು ಚಾಲೆಂಜ್ ಮಾಡಿ ಅದನ್ನು ಗೆದ್ಬಿಟ್ರೆ nothing can stop you, will become unstoppable.
ಇಂಥ ಸಂದರ್ಭದಲ್ಲಿ ತಂದೆ ತಾಯಿ ಸಪೋರ್ಟಿವ್ ಆಗಿ ನೀವು ನಿಲ್ಬೇಕಾಗುತ್ತೆ. ಸೊ.
ಕರೆಕ್ಟ್, ಹೌದು ಹೌದು. ಅದಕ್ಕೆ ನನ್ನ ನಾನು ನಮ್ಮ ತಂದೆ ತಾಯಿ ಸಪೋರ್ಟ್ ನಿಲ್ಲಕ್ಕಿಂತ ನಮ್ಮ ತಂದೆ ತಾಯಿ ನನ್ನ ಸಪೋರ್ಟಿಗೆ ನಿಂತ್ಕೊಂಡ್ರು. So that is very great. ಅವರು ಅವ್ರಿಗೆ ನಾನು ತುಂಬ thanks ಹೇಳ್ತೀನಿ. ಯಾಕಂದರೆ ತಂದೆ ತಾಯಿ ತುಂಬ ಇಂಪಾರ್ಟೆಂಟ್ ಆಗ್ತಾರೆ ಒಬ್ಬ ಒಂದು ಮಕ್ಕಳ ಬೆಳವಣಿಗೆಯಲ್ಲಿ. ಅವ್ರು ಕೊಡುವಂಥ ಫೀಡ್ಬ್ಯಾಕ್ಸ್ ಇರುತ್ತಲ್ಲ, ಅವ್ರು ಅವ್ರ ಸಿಚುವೇಶನ್ ಯಾವ ರೀತಿ ತೊಗೊಳ್ತಾರೆ. ಇವಾಗ ಅವ್ರ ಮಗಂಗೋ ಮಗಳಿಗೋ ಏನೋ ಆದಾಗ ಅವ್ರನ್ನ ಕೂರಿಸಿ ಸಮಾನ ಸಮಾಧಾನದಿಂದ ಮಾತಾಡಿಸಿ ಅವ್ರ ಪ್ರಾಬ್ಲಮ್ ಏನಿದೆ ಅದನ್ನು ಕರೆಕ್ಟಾಗಿ ಕೇಳಿದ್ರೆ ಮಕ್ಕಳಿಗೆ ತುಂಬ ಚೆನ್ನಾಗಿ ಅದು ಅರ್ಥ ಆಗುತ್ತೆ. ಅವ್ರು ಅದನ್ನು ತುಂಬ ಮುಂದೆ ಲೈಫಲ್ಲಿ ಅವ್ರು ಚೆನ್ನಾಗಿರ್ತಾರೆ. ಅದೇ ಅವ್ರು ಯಾವುದೋ ಒಂದು ಪ್ರಾಬ್ಲಮಲ್ಲಿದ್ದಾಗ ಅವ್ರಿಗೆ ಇನ್ನೂ ಮ ಬೈಯೋದು, ಅವ್ರಿಗೆ ಇನ್ನೂ ಹೊಡೆಯೋದು, ನೀನು ಏನು ಲಾಯಕ್ಕಿಲ್ಲ, ನೀನು ವೇಸ್ಟು ಅನ್ನೋದು, ಆ ಥರ ಎಲ್ಲ ಮಾತುಗಳು ಹೇಳಿದಾಗ ಮಕ್ಳಿಗೆ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಪ್ರಪಂಚನೇ ಬೇಡ ಅಂತ ಅನ್ಸ್ಬಿಡುತ್ತೆ. So they just want to leave everything ಅಂತ. ಸೊ ಸೊ ಈ ರೀತಿಯಾದಂಥ ಸಿಚುವೇಶನ್ಗಳೆಲ್ಲ ಕ್ರಿಯೇಟ್ ಆಗುತ್ತೆ. ಸೊ ಪೇರೆಂಟ್ಸ್ ಮಕ್ಕಳು ಏನಾದರೂ ಒಂದು ಸ್ವಲ್ಪ ಡಿಪ್ರೆಷನ್ ಇದ್ದಾಗ, ಏನೋ ಒಂದು ಸ್ವಲ್ಪ ಬೇಜಾರಿದ್ದಾಗ ಅವ್ರಿಗೆ ಅವ್ರನ್ನ ಫ್ರೆಂಡ್ಸ್ ಥರ ಟ್ರೀಟ್ ಮಾಡೋದು ತುಂಬ ಒಳ್ಳೆಯದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.